ಬೇರೆ ವ್ಯಕ್ತಿಗಳು ಅಲ್ಲಿ ಕಾಲಿಡ್ಲಿಕ್ಕಾಗೋದಿಲ್ಲ, ಅಲ್ಲಿ ಯಾರು ಜನ ಸಹಿಸುವುದಿಲ್ಲ ಅಂತೇನೋ ಒಂದು ವಾತಾವರಣ ಇತ್ತು. ನಿನ್ನೆ ಮಂಡ್ಯ ಮದ್ದೂರು ನೋಡಿದ್ಮೇಲೆ ಯಾವುದು ಧರ್ಮಕ್ಕಾಗಿ, ದೇಶಕ್ಕಾಗಿ, ಜನರಿಗಾಗಿ ಯಾವ ರಾಜಕಾರಣಿ ಕೆಲಸ ಮಾಡ್ತಾನೆ, ಅವನು ಯಾವುದೇ ಜಾತಿಯವರಲ್ಲಿ ಅವನಿಗೆ ನಾವು ಆಶೀರ್ವಾದ ಮಾಡ್ತೇವೆ ಅನ್ನೋಂಥ ಸಂಕೇತ ನಿನ್ನೆ ನಮ್ಮ ಜನ ಕೊಟ್ಟಿದ್ದಾರೆ. ಅದು ನಿಶ್ಚಿತವಾಗಿಯೂ ನನಗೆ ಭಾಳ ಒಂದು ರೀತಿ ಭಾವನಾತ್ಮಕವಾಗಿ ನೀನು ಅವರೆಲ್ಲ ಜನರು ನೋಡಿದ ಮೇಲೆ ಅನೇಕ ಈ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದ್ರು, ಇಷ್ಟು ಜನ ಬರ್ತಾರಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ, ಭಾಳ ಒಂದು ನಾಲ್ಕೈದು ನೂರು ಜನ ಬರ್ಬೋದು ಯತ್ನಾಳ್ ಬಂದ್ರೆ ಅಂತೇಳಿ. ಆದರೆ ನಿನ್ನೆ ಒಂದು ಸ್ವಾಗತ ನೋಡಿದ ಮೇಲೆ ಈ ರಾಜ್ಯದಲ್ಲಿ ಚಾಮರಾಜನಗರ ಹಿಡಿದು ನಮ್ಮ ಬೀದರ್ ಬಸವ ಕಲ್ಯಾಣವರೆಗೆ, ಕೋಲಾರದಿಂದ ಕೊಡಗಿನವರೆಗೆ ಎಲ್ಲ ಕಡೆಯೂ ಜನ ಇವತ್ತು ನಮ್ಮನ್ನು ಒಪ್ಕೊಂಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಹಿಂದೂ ಧರ್ಮ ರಕ್ಷಣೆ ಮಾಡುವಂಥವ, ಭ್ರಷ್ಟಾಚಾರ ಮುಕ್ತ ಆಡಳಿತ ಕೊಡುವಂಥವ, ಕುಟುಂಬ ಏನೋ ಒಂದು ಇದು ಇದೆ ಅದರಿಂದ ಮುಕ್ತ ಆಡಳಿತ ಈ ರಾಜ್ಯದ ಜನ ಬಯಸ್ಯಾರ ಅಂತೇಳಿ ನಿನ್ನೆ ಒಂದು ಸಂಕೇತ ಅಂತ ನಾನು ತಿಳ್ಕೊಂಡಿದ್ದೆ.
ಮೇಲ್ಕೋಟೆ ಚೆಲುವನಾರಾಯಣಲ್ಲಿ ಹೊಸ ಪಾರ್ಟಿ ಕಟ್ಟಬೇಕು ಅನ್ನೋದು ಏನಾದರೂ ಪ್ರಾರ್ಥನೆ ಮಾಡಿದ್ರ?
ಹಾಗೆ ಯಾರು ನಾನು ಒಟ್ಟು ಹಿಂದುತ್ವ, ಅಭಿವೃದ್ಧಿ, ಭ್ರಷ್ಟಾಚಾರ ಮುಕ್ತ ಇಷ್ಟನ್ನು ಬಿಟ್ಟರೆ ನಾನು ಒಂದು ರಾಜಕೀಯ ಪಕ್ಷ ಕಟ್ಟಬೇಕು ಅಥವಾ ಬಿ ಜೆ ಪಿಗೆ ಸಡ್ಡು ಹೊಡಿಬೇಕು ಅನ್ನೋದು ಇಲ್ಲ.
ಹಾಗಿದ್ರೆ ಬಿ ಜೆ ಪಿಗೆ ಸೇರ್ಕೊಳ್ತೀರ ತಾವು?
ಅದು ಏನು ಹೈಕಮಾಂಡ್ ಈಗ ಯಾರನ್ನು ನಂಬಿದ್ರು ಅವ್ರು ಏನೂ ಇಲ್ಲ ಅನ್ನೋದು ಗೊತ್ತಾಗಿದೆ. ಇಡೀ ರಾಜ್ಯದಲ್ಲೆಲ್ಲ ಇಡೀ ಹೈಕಮಾಂಡ್, ದಿಲ್ಲಿ ಹೈಕಮಾಂಡ್ ಗೊತ್ತಾಗಿದೆ ಯತ್ನಾಳದ ಶಕ್ತಿ ಹಿಂದೆ ಶಕ್ತಿ ಒಂದು ಹಿಂದುತ್ವ ಇದೆ ಅನ್ನೋದು. ನನಗೆ ವಿಶ್ವಾಸ ಇದೆ. ಏನು ಬಿ ಕೇಂದ್ರ ಬಿ ಜೆ ಪಿ ಏನು ತಪ್ಪು ನಿರ್ಣಯ ಮಾಡಿದೆ ಅದನ್ನು ಕೆಲವೇ ತಿಂಗ್ ದಿವಸಗಳಲ್ಲಿ ಆ ತಪ್ಪು ತಿದ್ದುಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನನಗೇ ಈ ರಾಜ್ಯದ ಜವಾಬ್ದಾರಿ ಕೊಡ್ತಾರೆ ಅಂತ ವಿಶ್ವಾಸ ಇದೆ.
ಧನ್ಯವಾದಗಳು ಸರ್.